ರೈತರ ಹೋರಾಟವನ್ನು ಮತ್ತಷ್ಟು ಪ್ರಬಲಗೊಳಿಸಲು ಇದೇ ಇಪ್ಪತ್ನಾಲ್ಕರಂದು ರೈತ ಮುಖಂಡರ ಸಮಾವೇಶ ನಡೆಸಲಾಗುವುದು ಎಂದು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಕುರುಬೂರು ಶಾಂತಕುಮಾರ್ ಮೈಸೂರಿನಲ್ಲಿ ನಿನ್ನೆ ತಿಳಿಸಿದ್ದಾರೆ ಸುದ್ದಿಗೋಷ್ಠಿಯಲ್ಲಿ ಅವರು ದೆಹಲಿಯಲ್ಲಿ ನಡೆದ ರೈತರ ಪ್ರತಿಭಟನೆಯ ಮುಂದುವರೆದ ಭಾಗವಾಗಿ ಹೋರಾಟ ಪ್ರಬಲಗೊಳಿಸುವ ಕುರಿತು ಇದೇ ಇಪ್ಪತ್ನಾಲ್ಕರಂದು ಶಿವಮೊಗ್ಗದಲ್ಲಿ ರಾಷ್ಟೀಯ ಹಾಗೂ ರಾಜ್ಯ ರೈತ ಮುಖಂಡರ ಸಭೆ ನಡೆಸಿ ಚರ್ಚಿಸಲಾಗುವುದು ಕೃಷಿ ಉತ್ಪನ್ನಗಳ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಯೋಜನೆ ಜಾರಿ ಬೆಳೆ ವಿಮೆ ನೀತಿಯನ್ನು ಪರಾಮರ್ಶಿಸುವುದು ಕೃಷಿ ಸಾಲ ಮನ್ನಾ ಸೇರಿದಂತೆ ಹಲವು ಸಮಸ್ಥೆಗಳ ಪರಿಹಾರ ಕುರಿತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸುವ ಬಗ್ಗೆ ಚರ್ಚೆ ನಡೆಸಲಾಗುವುದು ಎಂದು ತಿಳಿಸಿದರು ಸಂಸತ್ ಅಧಿವೇಶನದಲ್ಲೂ ಈ ಬಗ್ಗೆ ಚರ್ಚೆ ನಡೆಸುವಂತೆ ಸಂಸದರು ಮತ್ತು ರಾಜ್ಯಸಭಾ ಸದಸ್ಯರಿಗೆ ಮನವಿ ಮಾಡಲಾಗುವುದು ಎಂದರು ಬೆಳೆ ವಿಮೆ ಪದ್ಧತಿ ಇರತಕ್ಕಂಥದ್ದು ಬದಲಾಗಬೇಕು ಅಂತಕ್ಕಂಥ ವಿಚಾರ ಹಾಗೆಯೇ ಏನು ಎನ್ ಡಿ ಆರ್ಎಫ್ ಮಾನದಂಡ ಇದೆ ಇದು ರೈತರಿಗೆ ನಿಜವಾಗ್ಲೂ ಕೂಡ ಒಳ್ಳೆಯದಲ್ಲ ಪರಪರಿಹಾರ ಮಳೆ ಹಾನಿ ಮತ್ತು ಪ್ರಕೃತಿ ಕೋಪ ಎಲ್ಲವನ್ನು ರಾಜ್ಯದ ಮತ್ತು ರಾಷ್ಟ್ರದ ಎಲ್ಲರ ಇತರ ಮುಖಂಡರು ಚರ್ಚೆ ಮಾಡಿ ಮುಂದಿನ ಹೋರಾಟವನ್ನು ಗಂಭೀರವಾಗಿ ಪ್ರಬಲಗೊಳಿಸಬೇಕಾದ್ರೆ ಏನು ಮಾಡಬೇಕು ಅನ್ನುವಂಥ ಚರ್ಚೆಯನ್ನು ಇಪ್ಪತ್ನಾಲ್ಕನೇ ತಾರೀಕು ಶಿವಮೊಗ್ಗದಲ್ಲಿ ಮಾಡಲಿಕ್ಕೆ ಎಲ್ಲ ರಾಷ್ಟ್ರದ ಎಲ್ಲ ರೈತ ಮುಖಂಡರು ಭಾಗವಹಿಸ್ತಾ ಇದ್ದಾರೆ ನೀವು ಕೇಂದ್ರ ಸರ್ಕಾರದಲ್ಲಿ ಒಂದು ಹೊಸದಾಗಿ ಭಾಗವಾಗಿರ್ತಕ್ಕಂಥ ಜನ ನೀವು ಮುಖ್ಯಮಂತ್ರಿಗಳಿದ್ದರೆ ಮತ್ತು ನೀವು ಪ್ರಬಲವಾದಂಥ ಒಂದು ರಾಜಕೀಯ ಪಕ್ಷದ ಮುಖಂಡರಿದ್ದೀರಿ ಆ ಹಿನ್ನೆಲೆಯಲ್ಲಿ ಇದಕ್ಕೆ ಯಾವ ರೀತಿ ಪರಿಹಾರ ಕೊಡ್ತೀರಾ ಅನ್ನುವಂಥ ವಿಚಾರವನ್ನು ಕೇಳಲಿಕ್ಕೆ ಅವರನ್ನು ಕೂಡ ಇಪ್ಪತ್ತೇಳು ಇಪ್ಪತ್ತೆಂಟು ಭೇಟಿ ಮಾಡಲಿಕ್ಕೆ ಆ ಸಂದರ್ಶನವನ್ನು ಅವ್ರ ಅಪಾಯಿಂಟ್ಮೆಂಟನ್ನು ಕೇಳಿದ್ದೇವೆ